ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, so just for three hundred ರುಪೀಸ್ಗೆ consultation reading ಇರುತ್ತೆ ಅಂತ ಹೇಳ್ಬೋದು. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೊತ್ತೇ ಮಾತಾಡಬೇಕು, ಇಷ್ಟು ಕ್ವಶನ್ಸೇ ಕೇಳಬೇಕು ಅಂತ ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ನಾನು ಹೇಳ್ತೀನಿ. ಸೊ ಅನ್ಲಿಮಿಟೆಡ್ ಕ್ವಶನ್ಸ್ ಅಂತ ಹೇಳ್ಬೋದು. ಸೊ ತ್ರೀ ಹಂಡ್ರೆಡ್ ರುಪೀಸ್ಗೆ ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅಂಡ್ ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ, ಮತ್ತೆ ನಿಮ್ಮ ಲೈಫಲ್ಲಿ ಜಾಬ್, ಕರಿಯರ್, ರಿಲೇಶನ್ಶಿಪ್, ಮ್ಯಾರೇಜ್, ಯಾವುದೇ ಒಂದು ರೀತಿಯ ಒಂದು ಪ್ರಶ್ನೆಗಳು ನಿಮಗಿದೆ ಅಂದ್ರೆ definitely you can contact Rakshika Tarot ಅಂತ ಹೇಳ್ತೀನಿ. So just for three hundred ರುಪೀಸ್ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ತ್ರೀ ಹಂಡ್ರೆಡ್ ರುಪೀಸಿಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ಎಕ್ಸ್ಟೆಂಡ್ ಮಾಡಿದ್ದೀನಿ. ಸೊ ತುಂಬಾ ಜನ ನಾನು ತ್ರೀ ಹಂಡ್ರೆಡ್ ರುಪೀಸ್ ಮಾಡಿದಾಗ ಮ್ಯಾಮ್ ನಮಗೆ ಎಕ್ಸ್ಟೆಂಡ್ ಮಾಡಿ, ನಾವು ನಮಗೆ ಇನ್ನೂ ಸ್ಯಾಲ್ರಿ ಆಗಿಲ್ಲ, ನಾವಿನ್ನೂ ಸ್ಟೂಡೆಂಟ್ ಇದೀವಿ, ತುಂಬಾ ಜನ ಕೇಳ್ಕೊಂಡಿದ್ರಿ ಮ್ಯಾಮ್ ಎಕ್ಸ್ಟೆಂಡ್ ಮಾಡಿ ನಿಮ್ಮ ಆಫರ್ ಅಂತ. ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಮ್ಯಾರೇಜ್ ಆಗಿದ್ದೀರಾ, ಸೊ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಸಂಬಂಧದಲ್ಲಿ ಇದ್ದಾರೆ ಅಂತ ಅಂದ್ರೆ this video is for you ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಏನಂತ ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಸಂಬಂಧದಲ್ಲಿ ಸೀರಿಯಸ್ ಆಗಿದ್ದಾರಾ, ಗಂಭೀರವಾಗಿದ್ದಾರಾ, ಅವರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ, ಅವ್ರಿಗೆ ಎಷ್ಟು ಪ್ರಿಯಾರಿಟಿ ಮಾಡ್ತಾರೆ ನಿಮ್ಮನ್ನ, ಎಲ್ಲಾ ರೀತಿಯ ಒಂದು ಜನರಲ್ ಲವ್ ರೀಡಿಂಗ್ ನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಸೀರಿಯಸ್ ಆಗಿದ್ದಾರಾ, ಗಂಭೀರವಾಗಿದ್ದಾರಾ, ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ, ಎಲ್ಲಾ ಒಂದು ಕ್ವಶನ್ಸ್ಗೆ ಇವಾಗ ರೀಡಿಂಗ್ ನ ನೋಡೋಣ ಟ್ಯಾರೋ ಮುಖಾಂತರ. So let's begin. Okay, so Emperor ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಎಂಪರರ್ ಇದೆ bottom of the card, and we have eight of wands, two of swords, okay, and knight of cups, and we have three of cups. Okay, so guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ನೋಡ್ಕೊಂಡು. ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಜೊತೆಗೆ ನಿಮ್ಮ ವ್ಯಕ್ತಿ ಯಾರು ಕನೆಕ್ಟ್ ಆಗಿದ್ದಾರೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ, ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನಿಮ್ಮ ಸಂಬಂಧದಲ್ಲಿ ಸೀರಿಯಸ್ ಆಗಿದ್ದಾರಾ, ಗಂಭೀರವಾಗಿದ್ದಾರಾ ಅಂದ್ರೆ ಎಂಪರರ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಯಾವುದೇ ರೀತಿ ಟೈಮ್ ಪಾಸ್ ಮಾಡ್ತಾ ಇಲ್ಲ, ಹುಡುಗಾಟಿಕೆಗೆ ನಿಮ್ಮನ್ನ ಅವರು ಪ್ರೀತಿ ಮಾಡ್ತಾ ಇಲ್ಲ, ಗಂಭೀರವಾಗಿ ಸೀರಿಯಸ್ ಆಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮಗೆ ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ಸೊ ನೈಟ್ ಆಫ್ ಕಪ್ಸ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ಹೇಳ್ತೀನಿ. ಒಂದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ನ ಕೊಡ್ತಾರೆ. ಈ ಒಂದು ವ್ಯಕ್ತಿ ಕಡೆಯಿಂದ ಒಂದು ಲಾಂಗ್ ಟರ್ಮ್ ಪ್ರಪೋಸಲ್ ಕಮಿಟ್ಮೆಂಟ್ ಕೊಡೋದಕ್ಕೆ ಈ ಒಂದು ವ್ಯಕ್ತಿ ತುಂಬಾನೇ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಸೊ ನೀವು ಅಂತ ಬಂದಾಗ ನಿಮ್ಮ ವ್ಯಕ್ತಿಗೆ ಯಾವುದೇ ರೀತಿಯಿಂದಲೂ ಕೂಡ ಈ ಒಂದು ವ್ಯಕ್ತಿಗೆ ಟೈಮ್ ಪಾಸ್ ಅಂತ ಅಲ್ಲ. ಸೊ ಸೀರಿಯಸ್ ಆಗಿದ್ದಾರೆ, ಗಂಭೀರವಾಗಿದ್ದಾರೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಳೇಬೇಕು. ಸೊ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ರೆ ನಿಮ್ಮನ್ನ ಮದ್ವೆ ಆಗ್ಲೇಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಸೀರಿಯಸ್ ಆಗಿ ನಿಮ್ಮ ಜೊತೆಗೆ ಒಂದು ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಅವರ ಪ್ರೀತಿನ ತೋರಿಸ್ಕೊಳ್ಳೋದಿಲ್ಲ. ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀನಿ, ತುಂಬಾನೇ ಲವ್ ಮಾಡ್ತೀನಿ, ಕೇರ್ ಮಾಡ್ತೀನಿ ಅಂತ ಅವ್ರು ಯಾವತ್ತಿಗೂ ಹೇಳ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿ ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ ನಿಮ್ಮ ವಿಚಾರವಾಗಿ ಬೆಟ್ಟದಷ್ಟು ಪ್ರೀತಿ ಇದೆ. ಆ ಒಂದು ಬೆಟ್ಟದಷ್ಟು ಪ್ರೀತಿ ಇರೋದನ್ನ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡೋದಿಲ್ಲ. ಹಾಗಂತ ಹೇಳಿ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಆ ಪ್ರೀತಿನ ಈ ಒಂದು ವ್ಯಕ್ತಿ ಎಕ್ಸ್ಪ್ರೆಸ್ಸೇ ಮಾಡೋದಿಲ್ಲ ಅಂತ ಏನೂ ಇಲ್ಲ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನ, ಆ ಅವರ ಒಂದು ಪ್ರೀತಿನಲ್ಲಿ ನಿಮಗೆ ಅವರ ಒಂದು ಮನಸ್ಸಿನ ಮಾತುಗಳನ್ನ ಮುಂದೆ ಬರುವಂತ ದಿನಗಳಲ್ಲಿ ಅವ್ರದೇ ಆದಂತ ಒಂದು ಶೈಲಿಯಲ್ಲಿ ನಿಮ್ಗೆ ಎಕ್ಸ್ಪ್ರೆಸ್ ಮಾಡ್ತಾರೆ. ಅವರ ಎಮೋಷನ್ಸ್ ಆಗಿರ್ಬೋದು, ನಿಮ್ಮ ವಿಚಾರವಾಗಿ ಅವ್ರು ಏನೆಲ್ಲ ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ ಅದೆಲ್ಲವೂ ಕೂಡ ಈ ಒಂದು ವ್ಯಕ್ತಿ ನಿಮಗೆ ಡೆಫಿನೆಟ್ ಆಗಿ ಆ ತುಂಬಾ ತುಂಬಾನೇ ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ, ಲವ್ ಮಾಡ್ತಾರೆ, ಕೇರ್ ಮಾಡ್ತಾರೆ. ಅಂಡ್ ನೀವು ಅಂತ ಬಂದಾಗ ತುಂಬಾನೇ ಒಂದು ವ್ಯಕ್ತಿ ರೊಮ್ಯಾಂಟಿಕ್ ಆಗಿ ಫೀಲ್ ಮಾಡ್ತಾರೆ. ಸೊ ನಿಮ್ಮ ಮೇಲೆ ಅಂದ್ರೆ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಯಾವಾಗ್ಲೂ ಕೂಡ ಫಿಸಿಕಲ್ ಅಟ್ರಾಕ್ಷನ್ ಕೂಡ ಇರುತ್ತೆ. So physical attraction is not a crime. So it is all about a natural process. ಒಬ್ಬ ಪರ್ಸನ್ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದ ಇದೆ ಅಂತ ಬಂದಾಗ ಸೊ ಅಲ್ಲಿ ಫಿಸಿಕಲ್ ಅಟ್ರಾಕ್ಷನ್ಸ್ ಇರುತ್ತೆ, ಫಿಸಿಕಲ್ ಇನ್ವಾಲ್ವ್ಮೆಂಟು ಇರುತ್ತೆ. ಸೊ ನಿಮ್ಮ ಕನೆಕ್ಷನ್ ಅಲ್ಲೂ ಕೂಡ ಅದೆಲ್ಲವೂ ಕೂಡ ಇದೆ. ಎಮೋಷನಲ್, ಫಿಸಿಕಲ್, ಮೆಂಟಲಿ ನೀವಿಬ್ರು ಕನೆಕ್ಷನ್ ಅಲ್ಲಿ ಇದ್ದೀರಾ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರೀತಿನ ಗಿವ್ ಅಪ್ ಮಾಡಲ್ಲ. ಅಂಡ್ ನೀವು ಅಂತ ಬಂದಾಗ ನಿಮ್ಮ ಟೈಮ್, ನಿಮ್ಮ ಒಂದು ಭಾವನೆಗಳು ಅವ್ರಿಗೆ ಮಾತ್ರ ಮೀಸಲಿಡ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಯಾವಾಗ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಸೊ ನೀವು ಯಾರಿಗೂ ಕೂಡ ಟೈಮ್ ಕೊಡಬಾರ್ದು, ಅವ್ರಿಗೆ ಮಾತ್ರ ಟೈಮ್ ಕೊಡ್ಬೇಕು. ಸೊ ನೀವು ಯಾರ ಜೊತೆನೂ ಮಾತಾಡ್ಬಾರ್ದು ಮಾತಾಡಬಾರ್ದು ನಿಮ್ಮ ನಿಮ್ಮ ಪಾರ್ಟ್ನರ್ ಜೊತೆನೆ ನೀವು ಮಾತಾಡ್ಬೇಕು ಅನ್ನೋ ಒಂದು ಸಣ್ಣ ಪಾಸಿಟಿವ್ನೆಸ್ ಅಂತ ತುಂಬಾನೇ ಇದೆ ಈ ಒಂದು ವ್ಯಕ್ತಿಗೆ. ಸೊ ಯಾಕೆ ಅಂತ ಅಂದ್ರೆ ನೀವು ಅಂತ ಬಂದಾಗ ನೀವು ಅಂತ ಬಂದಾಗ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ಗೆ ಮಾತ್ರ ನೀವು ಮೀಸಲಿಡಬೇಕು. ನಿಮ್ಮ ಟೈಮ್ ಆಗಿರ್ಬೋದು, ನಿಮ್ಮ ಮಾತುಗಳಾಗಿರ್ಬೋದು, ಆ ನೀವು ತಗೊಳ್ಳುವಂತ ಡಿಸಿಷನ್ ಎಲ್ಲವೂ ಕೂಡ ನನ್ನ ಪಾರ್ಟ್ನರ್ ನನಗೋಸ್ಕರ ಮಾತ್ರ ಅವ್ರು ಡಿಸಿಷನ್ ಮಾಡ್ಬೇಕು. ಅವರ ಮೈಂಡ್ ಅಲ್ಲಿ, ಅವರ ಮನಸ್ಸಿನಲ್ಲಿ ಯಾವಾಗ್ಲೂ ನಾನ್ ಇರ್ಬೇಕು. So twenty four into seven ಅವರ ಥಾಟ್ ಅಲ್ಲಿ ನಾನ್ ಇರ್ಬೇಕು ಅಂತ ಹೇಳಿ ಒಂದ್ ವ್ಯಕ್ತಿ ಯಾವಾಗ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾನೆ ಇರ್ತಾರೆ. ಸೊ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂತ ಹೇಳ್ಬೋದು. ಸೊ ನನ್ನ ವ್ಯಕ್ತಿ ನನಗೋಸ್ಕರನೇ ಅವರು ಎಲ್ಲಾನು ಕೊಡಬೇಕು, ಮಾಡಬೇಕು, ಅಂಡ್ ಇವ್ರು ನನಗೋಸ್ಕರ ಹೆಲ್ಪ್ ಮಾಡಬೇಕು, ನನಗೋಸ್ಕರ ಎಲ್ಲಾನು ಕೂಡ ಇವ್ರು ನನಗೆ ಮಾತ್ರನೇ ಇರಬೇಕು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಒಂದು ವ್ಯಕ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಆ ಒಂದು ಲಾಜಿಕಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಮಂತ ಯಾವತ್ತಿಗೂ ದೂರ ಆಗುವಂತ ನೆನಪೇ ಯೋಚನೆಗಳೇ ಮಾಡಿಲ್ಲ. Because ಈ ಒಂದು ವ್ಯಕ್ತಿ ಪ್ರೀತಿ ಅಂತ ಮಾಡಿದಾಗ ತುಂಬಾನೇ ಕನೆಕ್ಟ್ ಆಗ್ಬಿಡ್ತಾರೆ, ಒಂದು ಅಡಿಕ್ಷನ್ ಆಗೋಗ್ಬಿಡುತ್ತೆ. ಸೊ ಅಷ್ಟು ಸುಲಭವಾಗಿ ಇವರು ಪ್ರೀತಿನ ಬಿಟ್ಕೊಡಲ್ಲ, ಅಟ್ಯಾಚ್ಮೆಂಟ್ ನ ಬಿಟ್ಕೊಡಲ್ಲ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ there is lot of attachment, lot of emotional bonding, lot of physical attraction, lot of happiness and lot of romantic ಅಂತ ನಾನು ಹೇಳ್ಬೋದು. ಅಂಡ್ ಈ ಒಂದು ವ್ಯಕ್ತಿ ತುಂಬಾನೇ ಡ್ರೀಮ್ಸ್ ಇಟ್ಕೊಂಡಿದ್ದಾರೆ, ನಿಮ್ಮ ಜೊತೆಗೆ ತುಂಬಾ ಒಳ್ಳೆ ಲೈಫ್ ನ ಲೀಡ್ ಮಾಡಬೇಕು ಅಂತ. ಅವ್ರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ರೆ ನೀವಿಲ್ದೆ ಅವ್ರ ಲೈಫಲ್ಲಿ ಏನು ಕೂಡ ಕೆಲಸ ಮಾಡಕ್ಕಾಗಲ್ಲ. ಸೊ ಅಷ್ಟು ಮಟ್ಟಿಗೆ ನೀವು ಅವ್ರ ಲೈಫಲ್ಲಿ ರೊಟೀನ್ ಆಗೋಗ್ಬಿಟ್ಟಿದ್ದೀರಾ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಮ ಮೆಸೇಜಸ್ ಇರಬೇಕು, ಸೊ ಬೆಳಗ್ಗೆ ಮಲ್ಕೊಂಡಿದ ತಕ್ಷಣ ನಿಮ್ಗೆ ಮೆಸೇಜ್ ಮಾಡಬೇಕು, ಅಂಡ್ ಅವ್ರು ಫ್ರೀ ಆದಾಗ ನೀವು ಅವ್ರಿಗೆ ಕಾಲ್ ಮಾಡಬೇಕು, ಅಥವಾ ನಿಮ್ ಫ್ರೀ ಆದಾಗ ಅವ್ರು ನಿಮಗೆ ಕಾಲ್ ಮಾಡಬೇಕು. ಈ ಥರದ್ದೇ ನಿಮ್ದು ರೊಟೀನ್ ಆಗೋಗ್ಬಿಟ್ಟಿದೆ. ಸೊ ಇದೆಲ್ಲಾನು ಕೂಡ ಮುಂದೆನೂ ಇದೇ ರೀತಿ ಕಂಟಿನ್ಯೂ ಆಗ್ತಾ ಬರುತ್ತೆ. ಯಾವುದೇ ರೀತಿ ಈ ಒಂದು ಕನೆಕ್ಷನ್ ಅಲ್ಲಿ ಕಾಂಪ್ರಮೈಸ್ ಅಂತೂ ಇರೋದಿಲ್ಲ. ಸೊ ನಿಮಗೆ ಎಷ್ಟು ಟೈಮ್ ಕೊಡ್ತಾರೆ ನಿಮ್ಮ ವ್ಯಕ್ತಿ, ಅದೇ ರೀತಿ ಒಂದು ವ್ಯಕ್ತಿ ನಿಮ್ಗೆ ಮುಂದೆನೂ ಕೂಡ ತುಂಬಾನೇ ಟೈಮ್ ಕೊಡ್ತಾರೆ. ಅಂಡ್ ನೀವು ಯಾವಾಗ್ಲೂ ಕೂಡ ಅವರ ಲೈಫಲ್ಲಿ ಫಸ್ಟ್ ಪ್ರಿಯಾರಿಟಿ ಆಗಿ ಇರ್ತೀರಾ. ಸೊ ಅದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ, ಅನುಮಾನ ಇಲ್ಲ. ಸೊ ಈ ಒಂದು ವ್ಯಕ್ತಿ ತುಂಬಾ ತುಂಬಾ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ, ಪ್ರಾಮಾಣಿಕವಾಗಿದ್ದಾರೆ. ಸೊ ಎಲ್ಲಿ ಪ್ರಾಮಾಣಿಕವಾದಂತ ಪ್ರೀತಿ ಇರುತ್ತೆ ಅಲ್ಲಿ ಕೋಪ ಇರುತ್ತೆ, ಜಗಳ ಇರುತ್ತೆ, ಮನಸ್ತಾಪ ಇರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ, ಬ್ಲಾಕ್ ಇರುತ್ತೆ, ಅನ್ಬ್ಲಾಕ್ ಇರುತ್ತೆ, ಸಿಚುಯೇಷನ್ಶಿಪ್ ಇರುತ್ತೆ, ಎಲ್ಲಾ ರೀತಿಯ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. ಅಲ್ಲಿ ನಿಜವಾದ ಪ್ರೀತಿ ಇದ್ರೆ ಮಾತ್ರ. ಸೊ ಟೈಮ್ ಪಾಸ್ ಪ್ರೀತಿ ಇದ್ರೆ ಸೊ ಜಗಳ ಆಡಲ್ಲ, ನೀನ್ ಎಲ್ಲೋದ್ರು ಏನ್ ಮಾಡಿದ್ರು ಕೇಳಲ್ಲ. ಬಟ್ ನಿಮ್ಮ ವ್ಯಕ್ತಿ ನಿಮ್ಮನ್ನ ರೆಸ್ಟ್ರಿಕ್ಟ್ ಮಾಡ್ತಿದ್ದಾರೆ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಅಂದ್ರೆ so that is not something ನಿಮ್ಮನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಏನೂ ಇಲ್ಲ. ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇರುವಂತಹ ಅತಿಯಾದ ಪ್ರೀತಿ, ಅತಿಯಾದ ಒಂದು ಭಾವನೆಗಳು. ಸೊ ಹಾಗಾಗಿ ಒಂದು ವ್ಯಕ್ತಿ ಕೆಲವೊಂದ್ಸತಿ ನಿಮ್ಮನ್ನ ತುಂಬಾನೇ ಕಂಟ್ರೋಲ್ ಮಾಡಕ್ಕೆ ನೋಡ್ತಾರೆ. ಯಾಕಂತಂದ್ರೆ ನೀವ್ ಯಾವಾಗ್ಲೂ ಅವ್ರಿಗೆ ಮಾತ್ರ ಮೀಸಲಿಡ್ಬೇಕು ಟೈಮ್ನ, ಅಂಡ್ ನೀವು ಅವ್ರ ಜೊತೆಗೆ ಮಾತ್ರ ಓಡಾಡ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು. ಅಂಡ್ ಇವನ್ ನಿಮ್ಮ ಬ್ರದರ್ ಸಿಸ್ಟರ್ ಜೊತೆ ಮಾತಾಡ್ರೆ ಒಂದ್ ವ್ಯಕ್ತಿಗೆ ತುಂಬಾ ಬೇಗ ಜೆಲಸ್ ಫೀಲ್ ಆಗ್ಬಿಡುತ್ತೆ. ಯಾಕ ಯಾಕಂತ ಅಂದ್ರೆ ಅವ್ರಿಗೆ ಯಾರು ಕೂಡ ಸಿಬ್ಲಿಂಗ್ಸ್ ಇಲ್ಲದೆ ಇರ್ಬೋದು, ಅಥವಾ ಸಿಬ್ಲಿಂಗ್ಸ್ ಇದ್ರು ಕೂಡ ಅವ್ರ ಮಧ್ಯ ಅಷ್ಟೊಂದು ಅಟ್ಯಾಚ್ಮೆಂಟ್ ಇಲ್ಲ. ಬಟ್ ನೀವು ಅಂತ ಬಂದಾಗ, ನಿಮ್ಮ ಪ್ರೀತಿ ಅಂತ ಬಂದಾಗ ಯಾವಾಗ್ಲೂ ನೀವು ಅವ್ರ ಜೊತೆಗೆ ಮಾತಾಡ್ಬೇಕು, ನಿಮ್ಮ ಪ್ರೀತಿ ಅವ್ರಿಗೆ ಮಾತ್ರ ಸಿಗ್ಬೇಕು ಅನ್ನೋ ಒಂದು ತುಂಬಾ ತುಂಬಾ ದೊಡ್ಡ ಪೊಸೆಸಿವ್ನೆಸ್ ನಿಮ್ಮ ಪಾರ್ಟ್ನರ್ ಅಂತ ಹೇಳ್ತೀನಿ. So this person is having lot of possessiveness. ತುಂಬಾನೇ ಸ್ವಾರ್ಥಿ, ನಿಮ್ಮ ಪ್ರೀತಿ ಅಂತ ಬಂದಾಗ ತುಂಬಾನೇ ಸ್ವಾರ್ಥಿ. ಅಂಡ್ ಯಾವಾಗ್ಲೂ ಕೂಡ ನಿಮ್ಮನ್ನ ಯಾವಾಗ್ಲೂ ಅವರ ಲೈಫ್ ಅಲ್ಲಿ ಫಸ್ಟ್ ಪ್ರಿಯಾರಿಟಿ ಆಗಿ ನೋಡ್ತಿದ್ದಾರೆ. So priority in the sense it's not like something ನೀವಿದ್ರೆ ಮಾತ್ರ, ನೀವು ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಮಾತ್ರ ನಿಮ್ಮನ್ನ ಅವರು ಫಸ್ಟ್ ಪ್ರಿಯಾರಿಟಿನಲ್ಲಿ ನೋಡ್ತಾರೆ ಅಂತ ಅಲ್ಲ. ಸೊ ನೀವಿದ್ರು ಇಲ್ಲದೆ ಇದ್ರು ಈ ಒಂದು ವ್ಯಕ್ತಿ ಅವರ ಮನಸ್ಸಿನಲ್ಲಿ, ನಿಮ್ಮ ಹೃದಯದಲ್ಲಿ, ಅವರ ಹೃದಯದಲ್ಲಿ ನಿಮಗೇನ್ ಸ್ಥಾನ ಕೊಟ್ಟಿದಾರೋ ಆ ಸ್ಥಾನ ಯಾವಾಗ್ಲೂ ಕೂಡ ಹಾಗೆ ಇರುತ್ತೆ ಅಂತಾನೆ ಹೇಳ್ಬೋದು. So this person is definitely made for each other. Like you know ನಂಗೆ ಸೋಲ್ಮೇಟ್ ಕನೆಕ್ಷನ್ ಕಾಣಿಸ್ತಾ ಇದೆ. ಸೊ ನೀವಿಬ್ರು ಸೋಲ್ಮೇಟ್ ಕನೆಕ್ಷನ್ ಅಲ್ಲಿ ಇದ್ದೀರಾ, ಸೋಲ್ಮೇಟ್ ಜರ್ನಿಯಲ್ಲಿ ಇದ್ದೀರಾ. ಸೊ ಸೋಲ್ಮೇಟ್ ಆಗಿರೋದಕ್ಕೆ ನೀವಿಬ್ರು more than a lovers, best friend ತರ ಇದ್ದೀರಾ. ಸೊ ನಿಮ್ಮಿಬ್ರು ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ, ಜಗಳ ಆಗ್ತಿದೆ ಅಂದ್ರೆ ಅದು ಒಂದು ಟೂ ತ್ರೀ ಮಿನಿಟ್ಸ್ಗೆ ಸರಿ ಹೋಗ್ಬಿಡುತ್ತೆ, ಎರಡು ಮೂರು ಅವರ್ಗೆ ಸರಿ ಹೋಗ್ಬಿಡುತ್ತೆ, ಅಥವಾ ಅಟ್ಲೀಸ್ಟ್ ಒನ್ ಡೇ ಎಲ್ಲದಕ್ಕೂ ಸರಿ ಹೋಗ್ಬಿಡುತ್ತೆ. ಸೊ ನಿಮ್ಮಿಬ್ಬರು ಜಗಳ ಜಾಸ್ತಿ ಯಾವತ್ತಿಗೂ ಟ್ರಾವೆಲ್ ಆಗೋದೇ ಇಲ್ಲ. ಸೊ ಅಲ್ಲಿಗೆ ಅಲ್ಲಿಗೆ ಎಲ್ಲ ಸಾರ್ಟ್ ಔಟ್ ಮಾಡ್ಕೊಂಡ್ಬಿಡ್ತೀರಾ. ಸೊ ನಿಮ್ಮಿಬ್ರ ಮಧ್ಯೆ ಅಷ್ಟು ಒಳ್ಳೆ ಬಾಂಡಿಂಗ್ ಇದೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಸೊ ನಿಮ್ಮ ವ್ಯಕ್ತಿ ಯಾರ ಜೊತೆಗಾದ್ರೂ ಮಾತಾಡ್ತಿದ್ದಾರೆ, ಫ್ಲರ್ಟ್ ಮಾಡ್ತಿದ್ದಾರೆ ಅಂದ್ರೆ ನಿಮಗೆ ಅವ್ರ ಅಂದ್ರೆ ನಿಮಗೆ ಅದು ಇನ್ಸೆಕ್ಯೂರಿಟಿ ಕಾಡಲ್ಲ, because ನಿಮ್ಮ ಪಾರ್ಟ್ನರ್ ನಿಮ್ಮವರೇ ಅಂತ ನೀವು ಆಲ್ರೆಡಿ ಫಿಕ್ಸ್ ಆಗಿದ್ದೀರಾ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ನಂಬಿಕೆ ಇದೆ. ಇನ್ the same way ನಿಮ್ಗೂ ಕೂಡ ಈ ಒಂದು ವ್ಯಕ್ತಿಗೆ ಅಷ್ಟೇ ನಂಬಿಕೆನ ನೀವು ಇಟ್ಕೊಂಡಿದ್ದೀರಾ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಈ ಒಂದು ಪ್ರೀತಿನಲ್ಲಿ ಎಂಜಾಯ್ ಮಾಡ್ತಿದ್ದಾರೆ, ಸಂತೋಷವಾಗಿದ್ದಾರೆ, ಅವರ ಖುಷಿಗೆ ಕಾರಣನೇ ನೀವು. ಸೊ ಇದೆಲ್ಲಾನು ನೋಡಿದಾಗ this person feel so ಇಂಥ ಒಳ್ಳೆ ಪಾರ್ಟ್ನರ್ ನನ್ನ ಜೀವನದಲ್ಲಿ ಬರ್ತಾರೆ ಅಂತ ಅವ್ರು ಯಾವತ್ತಿಗೂ ಕನ್ಸು ಮನ್ಸಿನಲ್ಲಿ ಅನ್ಕೊಂಡಿರ್ಲಿಲ್ಲ. ಸೊ ನಿಮ್ಮಿಂದ ಅವ್ರಿಗೆ ಎಲ್ಲವೂ ಕೂಡ ಸಿಕ್ಕಿದೆ. So like you know you gave everything to your partner. So ಇದು ಕೊಟ್ಟಿಲ್ಲ ಅನ್ನೋದೇನು ಇಲ್ಲ, ನೀವೆಲ್ಲಾನು ಕೊಟ್ಟಿದ್ದೀರಾ, ಟೈಮ್ ಕೊಟ್ಟಿದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ, ಕೇರ್ ಮಾಡಿದ್ದೀರಾ, ಸೊ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಯಾರು ಇಲ್ದಿರೋಂಥ ಸಮಯದಲ್ಲಿ ನೀವು ಅವ್ರಿಗೆ ಕೈ ಹಿಡಿದಿದ್ದೀರಾ. ಇದೆಲ್ಲ ನೋಡಿದಾಗ I am very blessed with this person. So ಒಂದು ದೇವರ ಆಶೀರ್ವಾದ ಮಾಡಿ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬರ್ ಬಂದಿದ್ದಾರೆ, ಇಂಥ ವ್ಯಕ್ತಿನ ನಾನು ಎಂದಿಗೂ ಕಳ್ಕೋಬಾರ್ದು, ಕಳ್ಕೊಂಡ್ರೆ ನನ್ನಷ್ಟು ಮುಟ್ಟಾಳ ಯಾರು ಇಲ್ಲ, ನನ್ನಂತ ಮುಟ್ಟಾಳಿ ಯಾರು ಇಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. So this person feel very very much happy. ಯಾಕಂತಂದ್ರೆ ತ್ರೀ ಆಫ್ ಕಪ್ಸ್ ಎನರ್ಜಿ ಇದ್ದಾರೆ. ಸೊ ನಿಮ್ಮ ಜೊತೆಗೆ ಇದೇ ಇಡೀ ಲೈಫ್ ನಿಮ್ಮ ಜೊತೆಗೆ ಇದೇ ರೀತಿ ಖುಷಿಯಾಗಿ ಕಳಿಬೇಕು, ಸಂತೋಷವಾಗಿ ಕಳಿಬೇಕು, ಹ್ಯಾಪಿಯಾಗಿ ಕಳಿಬೇಕು ಅಂತ ಹೇಳಿ ಒಂದು ವ್ಯಕ್ತಿ ಡಿಸೈಡ್ ಆಗಿದ್ದಾರೆ ಅಂತ ಹೇಳ್ಬೋದು. So this person wants all the happiness from you and you deserve this person, this person deserves you. This is what I can give you the slogan. So ನಾನು ಯಾವತ್ತಿಗೂ ಎಲ್ಲಾ ರೀಡಿಂಗ್ಸ್ ಅಲ್ಲೂ ಈ ಲೈನ್ ಹೇಳೋದಿಲ್ಲ, ನಂಗೆ ಅನಿಸ್ತಾ ಇದೆ ಹೇಳ್ಬೇಕು ಅಂತ ಅಂದ್ರೆ ನೀವಿಬ್ರು ಆ ಮಟ್ಟದಲ್ಲಿ ಪ್ರೀತಿನಲ್ಲಿ ಎಮೋಷನಲ್ ಕನೆಕ್ಷನ್ ಅಲ್ಲಿ ಇದ್ದೀರಾ. Mentally, physically, emotionally you are in connection with this person and this person is connected with you truly. So true ಆಗಿ ನಿಮ್ಮನ್ನ ಈ ಒಂದು ವ್ಯಕ್ತಿ ಇಷ್ಟಪಡ್ತಿದ್ದಾರೆ. ಈ ಒಂದು ವ್ಯಕ್ತಿಯ ಪ್ರೀತಿನ ಯಾವುದೇ ರೀತಿ ನಿಷ್ಕಲ್ಮಶ ಇಲ್ಲ, ಲೈಕ್ ಏನೋ ಕಲ್ಮಶ ಇಲ್ಲ. ಸೊ ನಿಷ್ಕಲ್ಮಶವಾದಂತ ಪ್ರೀತಿ ನಿಮ್ಮ ವ್ಯಕ್ತಿದಾಗಿದೆ. ಸೊ ನಿಮ್ಮ ವ್ಯಕ್ತಿ ಕೋಪಿಷ್ಟ ಇರ್ಬೋದು, ರೂಢಾಗಿರ್ಬೋದು, ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಒಂದು ಪ್ರೊಟೆಕ್ಟರ್ ಅಂತ ಹೇಳ್ತೀನಿ ನಿಮ್ಮ ಲೈಫಲ್ಲಿ. ಸೊ ಅವರ ಲೈಫಲ್ಲಿ, ನಿಮ್ಮ ಲೈಫಲ್ಲಿ ಏನೇ ಪ್ರಾಬ್ಲಮ್ಸ್ ಆದ್ರೂ ಕೂಡ he will or she will be protecting your life. So this is what I can say. So this person is very much in love with you. ತುಂಬಾನೇ ಡೀಪ್ ಆಗಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಪ್ರೀತಿನಲ್ಲಿದ್ದಾರೆ, ಲವ್ ಅಲ್ಲಿದ್ದಾರೆ, ಎಮೋಷನಲ್ ಆಗಿ ನಿಮ್ಮ ಜೊತೆಗೆ ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ಒಂದ್ ವ್ಯಕ್ತಿಗೆ ಸೊ ಕೆಲವೊಂದ್ಸತಿ ನೀವು ಮಾತಾಡಿಲ್ಲ ಅಂತ ಅಂದಾಗ ಅವ್ರಿಗೆ ಎಷ್ಟು ಬೇಗ ಕೋಪ ಬರುತ್ತೆ ಅಂದ್ರೆ, because this person is truly in love with you. So ಎಲ್ಲಿ ನಿಜವಾದ ಪ್ರೀತಿ ಇರುತ್ತೆ ಅಲ್ಲಿ ಯಾವಾಗ್ಲೂ ಜಗಳ ಇರುತ್ತೆ, ಕೋಪ ಇರುತ್ತೆ. ಅದನ್ನ ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, so just for three hundred ರುಪೀಸಿಗೆ personal reading consultation charges ನ ಇಟ್ಟಿದೀವಿ. ಸೊ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಷ್ಟ ಇಂಥದೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. So if you are really very interested, so definitely contact us ಅಂತ ಹೇಳ್ತಾ, God bless you guys.